Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ನಮ್ಮ ಲಕ್ಷ್ಮಿ. 20ನೇ ಕಂತಿನ ಹಣ ಏನಾದರೂ ಬಿಡುಗಡೆ ಆಯ್ತಾ ಅಂತ ಕೇಳ್ಬೋದು. ಸೊ 20ನೇ ಕಂತಿನ ಹಣದ ಕುರಿತೇನೆ ಇಲ್ಲಿ ಗುಡ್ ನ್ಯೂಸ್ ಅನ್ನ ನೀಡಿರುವಂತದ್ದು. ಇದ್ರ ಜೊತೆಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಏನಿದ್ದಾರೆ, ಅದರಲ್ಲೂ traffic ಪೊಲೀಸ್ಗಳು ಏನಿದ್ದಾರೆ, ಸೊ ಅವರು ಅಡ್ಡಾದಿಡ್ಡಿ ಇನ್ ಮುಂದೆ ಗಾಡಿಗಳನ್ನ ಅಡ್ಡ ಹಾಕೋ ಹಾಗಿಲ್ಲ. ಸೊ ಇದಕ್ಕೆ ಅಂತಾನೆ ನಮ್ಮ ಪೊಲೀಸ್ ಮಹಾನಿರ್ದೇಶಕರಾಗಿರುವಂತಹ ಸಲೀಂ ಅವರು ಕೆಲವೊಂದು ಸುತ್ತೋಲೆಗಳನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದನ್ನ ಒನ್ ಬೈ ಒನ್ ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಎರಡು ಮಾಹಿತಿ ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಏನಂತ ಅಂದ್ರೆ ಆಲ್ರೆಡಿ ನಿಮಗೆ ಗೊತ್ತೇ ಇದೆ, 19ನೇ ಕಂತಿನ ಹಣವನ್ನ ಇಲ್ಲಿ ಜಮಾ ಮಾಡಿದ್ದಾರೆ ಅಂತ ಅಂದ್ರೆ ಏಪ್ರಿಲ್ ತಿಂಗಳ ಹಣವನ್ನು ಕೂಡ ಇಲ್ಲಿ ಬಿಲ್ಲಿಂಗ್ ಮಾಡ್ತಾ ಇದೀವಿ. ಈ ಒಂದು ವಾರ ಕಳೆದ ನಂತರ ಪ್ರತಿಯೊಬ್ಬರು ಖಾತೆಗೂ ಕೂಡ ಇಲ್ಲಿ ಹಣ ಬಂದು ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೆಲವೊಂದು ಫಲಾನುಭವಿಗಳು ಹೇಳ್ತಿರೋದೇನು, ಅದರಲ್ಲೂ ಪ್ರೆಸ್ ಮೀಟ್ ಅಲ್ಲಿ ಕೇಳ್ತಿರುವಂತಹ ಕ್ವಶನ್ ಬಂದ್ಬಿಟ್ಟು ಕೆಲವೊಬ್ಬರಿಗೆ ಫೆಬ್ರವರಿ ತಿಂಗಳ ಹಣವೇ ಬಂದಿಲ್ಲ, ಇನ್ನ ಮಾರ್ಚ್ ತಿಂಗಳು ಏಪ್ರಿಲ್ ತಿಂಗಳ ಬಿಲ್ಲಿಂಗ್ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದೀರಾ ಅಂತ ಅಂದಾಗ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ರು, ಆಲ್ರೆಡಿ ಲೇಟ್ ಆಗಿತ್ತು ಅದಂತೂ ನಿಜ. ಮಾರ್ಚ್ ತಿಂಗಳ ಹಣ ಬಂದ್ಬಿಟ್ಟು ಇಯರ್ ಎಂಡಿಂಗು, ಸೊ ಆ ಒಂದು ತಿಂಗಳ ಹಣದಲ್ಲಿ ತುಂಬಾನೇ ಪ್ರಾಬ್ಲಮ್ ಆಯ್ತು ನಮಗೆ ಸ್ವಲ್ಪ. ಸೊ ಹಾಗಾಗಿ ತಡ ಆಯ್ತು. ತಡ ಆದ್ರೂ ಕೂಡ ನಾವು ಇಲ್ಲಿ ಹಣವನ್ನ ನೀಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಬಂದ್ಬಿಟ್ಟು 20ನೇ ಕಂತಿನ ಹಣವನ್ನ ಏನ್ ಬಿಡುಗಡೆ ಮಾಡ್ಬೇಕಲ್ವಾ, ಸೊ ಆ ಒಂದು ಹಣವನ್ನ ಈ ಒಂದು ವಾರ ಕಳೆದ ನಂತರ ಪ್ರತಿಯೊಬ್ಬರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಈ ವಾರ ಕಳೆದ ನಂತರ ಅಂತ ಅಂದ್ರೆ ಆಗಿದ್ರೆ ಸೆಕೆಂಡ್ ವೀಕ್ ಅಂತ ನೀವು ಕೇಳ್ಬೋದು. ಈ ಒಂದು ವೀಕಲ್ಲೇ ಬಿಡುಗಡೆ ಮಾಡಿದ್ರು ಏನು ಆಶ್ಚರ್ಯ ಇಲ್ಲ. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಸುದ್ದಿ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎರಡು ಕಂತಿನ ಹಣವನ್ನು ಕೂಡ ಇಲ್ಲಿ ಅವರು ಬಿಡುಗಡೆ ಮಾಡೋಲ್ಲ, ಅದಂತೂ ಕನ್ಫರ್ಮ್. ಒಂದ್ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರೆ ಸಾಕಾಗಿದೆ. ಯಾಕೆಂತಂದ್ರೆ 3-4 ತಿಂಗಳಿಂದ ಆಲ್ರೆಡಿ ವೇಟ್ ಮಾಡ್ಕೊಂಡ್ ಬಂದಿದ್ದಾರೆ. ಹೇಳೋದೊಂದೇ ರೀಸನ್, ನಮಗೆ ಇಯರ್ ಎಂಡಿಂಗ್ ಆಗಿತ್ತು, ಪ್ರಾಬ್ಲಮ್ ಆಯ್ತು ಅಂತ. ಬಟ್ 20ನೇ ಕಂತಿನ ಹಣವನ್ನ ನಾವೇನ್ ಮಾಡ್ತೀವಿ ಇವಾಗ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ತಿಂಗಳಾನ್ಗಟ್ಲೆನೇ ವೇಟ್ ಮಾಡಿರ್ತೀವಿ, ಒಂದೊಂದು ವಾರ ವೇಟ್ ಮಾಡೋದೇನಲ್ವಾ. ಸೊ ಪ್ರತಿ ಸಲ ಸರ್ಕಾರದ ಕಡೆಯಿಂದ ಬರ್ತಿರುವಂತಹ ಮಾಹಿತಿಗಳು ಅದೇನೆ. ಈ ವಾರ ಅಂತ ಅಂದ್ರೆ ನೆಕ್ಸ್ಟ್ ವಾರ, ನೆಕ್ಸ್ಟ್ ವಾರ ಅಂತ ಅಂದ್ರೆ ಅದ್ರ ನೆಕ್ಸ್ಟ್ ವಾರ, ಇದೇ ರೀತಿ ನಾವು ಮುಂದೂಡ್ಕೊಂಡು ಹೋಗ್ತಾನೆ ಇರ್ತಾರೆ ಅವರು, ನಾವು ನಂಬ್ಕೊಂಡು ಹೋಗ್ತಾನೆ ಇರ್ತೀವಿ ಅವ್ರ ಹಿಂದ್ಗಡೆ ಅಷ್ಟೇ. ನೆಕ್ಸ್ಟ್ ಇವಾಗ ನಮ್ಮ traffic police ಅಧಿಕಾರಿಗಳಿಗೆ, ನಮ್ಮ traffic police ಏನಿದ್ದಾರೆ, ಸೊ ಅವ್ರಿಗೆ ಒಂದು ಹೊಸದಾಗಿ ಸುತ್ತೋಲೆಗಳನ್ನ ಹೊರಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸುತ್ತೋಲೆನ ಮೊದಲಿಂದನೂ ಕೂಡ ಹೊರಡಿಸ್ತಿದ್ರು, ಬಟ್ ಯಾವುದೇ ರೀತಿಯಾಗಿ traffic police ಅವರು ಕಂಪಲ್ಸರಿಯಾಗಿ ಏನು ಹೊರಡಿಸಿರ್ತಾರೆ ಅವಾಗಿಂದನೂ ಕೂಡ ಇವರೇನು ಫಾಲೋ ಮಾಡ್ಕೊಂಡು ಬರೋದಿಲ್ಲ. ಮಧ್ಯೆ 2 ದಿನ ಫಾಲೋ ಮಾಡ್ತಾರೆ, ಆನಂತರ ಯಥಾಸ್ಥಿತಿ ಅನ್ನೋ ರೀತಿನೇ ಮಾಡ್ತಾರೆ. ಸೊ ಇದನ್ನ ಕುರಿತು ಇವಾಗ mandya ಜಿಲ್ಲೆಯಲ್ಲಿ ಒಂದು 3 ವರ್ಷದ ಬಾಲಕಿ ಮೃತಪಟ್ಟರು. ಸೊ ಪಾಪು, ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಅದು ಪ್ರಸಾರ ಕೂಡ ಆಯ್ತು. ಸೊ ಹಾಗಾಗಿ ಏನ್ ಮಾಡಿದ್ದಾರೆ ಇವಾಗ, ಏನ್ ಎಡವಟ್ಟು ಅಂತ ನಿಮ್ಮೆಲ್ಲರಿಗೂ ಕೂಡ ಇವಾಗ ಒನ್ ಬೈ ಒನ್ ಅದೇನ್ ಸುತ್ತೋಲೆಯಲ್ಲಿ ಏನಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಯಾವುದೇ ಕಾರಣ ಇಲ್ಲದೆ ಅಡ್ಡ ಹಾಕೋ ಆಗಿಲ್ಲ ವೆಹಿಕಲ್ಸ್ ಗಳನ್ನ ಏನಿದೆ, ಸೊ ಆ ಒಂದು ವೆಹಿಕಲ್ಸ್ ನ ಯಾವುದೇ ಕಾರಣ ಇಲ್ಲದೆ ಅವರು ಸಡನ್ ಆಗಿ ಹೋಗ್ಬಿಟ್ಟು ಅಡ್ಡ ಹಾಕೋ ರೀತಿ ಇಲ್ಲ ಅಂತಂದ್ರೆ ಅಡ್ಡ ಹಾಕಿ ದಂಡ ಹಾಕೋದು ಅಥವಾ ಏನಾದ್ರು ಲಂಚ ಕೇಳೋದಕ್ಕೋಸ್ಕರ ಇವಾಗ ಸಡನ್ ಆಗಿ ಗಾಡಿಗಳು ವೆಹಿಕಲ್ಸ್ ಹೋಗ್ತಾನೆ ಇರುತ್ತೆ, ಮಧ್ಯೆ ಹೋಗ್ಬಿಟ್ಟು ಅಡ್ಡ ನಿಂತ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಗಾಡಿಗಳನ್ನ ಸ್ಟಾಪ್ ಮಾಡೋರು. ಕೆಲವೊಂದು ಪೊಲೀಸ್ಗಳು ಏನ್ ಮಾಡ್ತಾರೆ ಹೇಳಿ ಲಂಚಕ್ಕೋಸ್ಕರನೇ ಅಡ್ಡ ಹಾಕ್ತಿದ್ರು. ಅದು ಏನ್ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಡಾಕ್ಯುಮೆಂಟ್ಸ್ ಗಳನ್ನ ಕೇಳೋದು. ಎರಡನೇ ಕಂಡೀಷನ್ ಬಂದ ಏನಂತ ಅಂದ್ರೆ ಕಣ್ಣಿಗೆ ಕಾಣುವಂತಹ ನಿಯಮ ಉಲ್ಲಂಘನೆ ಆಗಿರ್ಬೇಕು ಅಂತ ಅಂದ್ರೆ ಇವಾಗ ನೋಡಿರ್ತೀರಾ, ಸಿಗ್ನಲ್ ಏನಾದ್ರು ಜಂಪ್ ಮಾಡಿದ್ರು ಅಂತ ಅಂದ್ರೆ, ಅಥವಾ ಏನಾದ್ರು ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ ಅಂತ ಅಂದ್ರೆ, ಅಥವಾ ಏನಾದ್ರು ಟ್ರಿಪಲ್ ರೈಡಿಂಗ್ ಅಲ್ಲಿ ಬಂದ್ರು ಅಂತ ಅಂದ್ರೆ, ಸೊ ಈ ರೀತಿಯಾದಂತಹ ರೀಸನ್ಗಳು ಕಣ್ಣಿಗೆ ಕಾಣೋ ರೀತಿ ಇದ್ರೆ ಮಾತ್ರ ಅವರು ಅಡ್ಡಗಟ್ಟೋದು ಕಂಪಲ್ಸರಿ ಅಂತ ಹೇಳಿದ್ದಾರೆ. ಇನ್ನೊಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಜಿಗ್ಜಾಗ್ ಮಾದರಿಯಲ್ಲಿ ಬ್ಯಾರಿಗೇಟ್ ನ ಹಾಕ್ತಾ ಇದ್ರು. ಸೊ ಹಿಂದೆ ಏನ್ ಮಾಡ್ತಾ ಇದ್ರು, ಅಡ್ಡಲ್ಲಿರುವಂತಹ ಬ್ಯಾರಿಗೇಟ್ ಗಳನ್ನ ಹಾಕ್ಬಿಟ್ಟು ತಪಾಸಣೆಯನ್ನ ಮಾಡೋ ಹಾಗಿಲ್ಲ ಅಂತ ಮೂರನೇದಾಗಿ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. Then ನಾಲ್ಕನೇದು ಬಂದ್ಬಿಟ್ಟು ದಿಢೀರಾಗಿ ಅಡ್ಡ ಹಾಕಿ ತಪಾಸಣೆಯನ್ನ ಮಾಡೋ ಹಾಗಿಲ್ಲ. ಇವಾಗ ಹೈವೇಗಳಲ್ಲಾಗ್ಲಿ ನೋಡಿರ್ತೀರಾ, ಸ್ಪೀಡ್ ಅಲ್ಲಿ ಹೋಗ್ತಿರ್ತವೆ. ಸೊ ಅವಾಗ ಏನ್ ಮಾಡ್ತಾರೆ, ಸಡನ್ ಆಗಿ ಹೋಗ್ಬಿಟ್ಟು ಹಿಂಗೆ ಕೈ ಅಡ್ಡ ಹೊಡೆದ್ಬಿಟ್ಟು ಗಾಡಿಗಳನ್ನ ಸೈಡಿಗೆ. ಐದನೇ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ ಹಿಂಬದಿಯಲ್ಲಿ ಕೂತಿರುವಂತಹ ವ್ಯಕ್ತಿಯನ್ನ ಎಳೆಯೋ ಹಾಗಿಲ್ಲ. ಇವಾಗ ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಸಡನ್ ಆಗಿ ಏನಾದ್ರು ಅಡ್ಡ ಇಲ್ಲಿ ಪೊಲೀಸ್ನವ್ರು ಬಂದು ಅಡ್ಡ ಹಾಕ್ತಾರೆ ಅಂತ ಗೊತ್ತಾದ ತಕ್ಷಣ ಟರ್ನ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಆ ಟೈಮಲ್ಲಿ ಹಿಂಬದಿಯಲ್ಲಿರುವಂತಹ ವ್ಯಕ್ತಿಯ ಕಾಲರನ್ನ ಹಿಡಿದ್ಬಿಟ್ಟು ಇಟ್ಕೊಂತಾರೆ ಅಲ್ವಾ? ಸೊ ಆ ರೀತಿ ಎಷ್ಟೊಂದ್ ಕಡೆ ಅವಘಡಗಳು ನಡೆದಿದೆ. ಸೊ ಇದರಿಂದನೂ ಕೂಡ ಎಷ್ಟೊಂದ್ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ. ಸೊ ಈ ರೀತಿ ಮಾಡೋ ಹಾಗಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಆರನೇದು ಬಂದ್ಬಿಟ್ಟು ತಪಾಸಣೆ ನೆಪದಲ್ಲಿ ಕೀಯನ್ನ ತೆಗೆದುಕೊಳ್ಳೋದು, ಹಾಗೇನೆ ಕೀ ತಗೊಂಡು ಅವ್ರನ್ನ ಆಟ ಆಡಿಸೋದು. ಇವಾಗ ವ್ಯಕ್ತಿಗಳು ಏನಿರ್ತಾರೆ ಅವ್ರ ಕೀಯನ್ನ ಎತ್ಕೊಂಡ್ಬಿಡ್ತಾರೆ ಸಡನ್ ಗಾಡಿ ಅಡ್ಡ ಹಾಕಿದ ತಕ್ಷಣ. ಯಾವುದೇ ಒಂದು ವ್ಯಕ್ತಿಗಾದ್ರೂ ಕೂಡ ಅವ್ರಿಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇದೇ ಇರುತ್ತೆ. ಯಾವುದೇ ಒಂದು ವ್ಯಕ್ತಿಗಾದ್ರೂ ಕೂಡ ರೆಸ್ಪೆಕ್ಟ್ ಕೊಡ್ಲೇಬೇಕು ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಟ್ಟಾಗೆ ಮಾತಾಡ್ತಾರೆ ಪೊಲೀಸ್ ಭಾಷೆಯಿಂದ ಕೇಳಬೇಕಾ? ಸೊ ಆ ರೀತಿ ಏನು ಮಾಡೋ ಹಾಗಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏಳನೇದು ಬಂದ್ಬಿಟ್ಟು ವಾಹನಗಳ ಬೆನ್ನಟ್ಟುವಂತಿಲ್ಲ ಅಂತ ಅಂದ್ರೆ ವಾಹನಗಳನ್ನ ಏನು ಇವಾಗ ಹೋಗ್ತಿರ್ತಾರೆ ಅಲ್ವಾ, ಸೊ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಿರುವಂತಹ ಗಾಡಿ ನಂಬರ್ ಅನ್ನ ಅವರು ನೋಂದಣಿ ಮಾಡ್ಕೊಂಡು ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಏನ್ ಮಾಡ್ಬೇಕು, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು, ಈ ರೀತಿ ಗಾಡಿ ಬರ್ತಾ ಇದೆ ಅಡ್ಡ ಹಾಕಿ ಅಂತ. ಸೊ ಇವರು ಬೆನ್ನಟ್ಟುವಂತಿಲ್ಲ ಅಂತ ಇಲ್ಲಿ. ಅಂದ್ರೆ ಎಂಟನೇ ಒಂದು ರೂಲ್ಸ್ ಏನಂತ ಅಂದ್ರೆ ವೇಗವಾಗಿ ಹೋಗುವ ಅಂತ ಅಂದ್ರೆ ಹೈವೇಲಿ ಹೋಗುವಂತಹ ವೆಹಿಕಲ್ಸ್ ಗಳನ್ನ ಅಡ್ಡ ಹಾಕೋ ಹಾಗಿಲ್ಲ ಅಂತ ಇಲ್ಲಿ ಕಂಪಲ್ಸರಿಯಾಗಿ ಹೇಳಿದ್ದಾರೆ. ಅದನ್ನ ನಾನು ಮುಂಚೆನೆ ತಿಳಿಸ್ಕೊಟ್ಟೆ. ನೆಕ್ಸ್ಟ್ ಒಂಬತ್ತನೇ ಬಂದ್ಬಿಟ್ಟು ರಿಫ್ಲೆಕ್ಟಿವ್ ಜಾಕೆಟ್ ಅನ್ನ ಕಂಪಲ್ಸರಿಯಾಗಿ ಹಾಕ್ಲೇಬೇಕು. ಇವಾಗ ನೋಡಿರ್ತೀರಾ, ಈಗ ರೇಡಿಯಂ ಅಂತ ಏನ್ ಹೇಳ್ತಾರೆ ಅಲ್ವಾ, ಸೊ ಆ ರೀತಿ ರಿಫ್ಲೆಕ್ಟಿವ್ ಜಾಕೆಟ್ ಅನ್ನ traffic police ಗಳಿಗೆ ಕೊಟ್ಟಿರ್ತಾರೆ. ಸೊ ಅದನ್ನ ಕಂಪಲ್ಸರಿಯಾಗಿ ಹಾಕ್ಲೇಬೇಕು. ಹಾಗೇನೆ ಬಾಡಿ ಒಂದು ಕ್ಯಾಮ್ರಾ ಏನಿರುತ್ತೆ, ಸೊ ಆ ಒಂದು ಕ್ಯಾಮ್ರಾವನ್ನ ಕಂಪಲ್ಸರಿಯಾಗಿ ಧರಿಸಲೇಬೇಕು ಅಂತ ಇಲ್ಲಿ ರೂಲ್ಸ್ ಅನ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಇದು ಸುತ್ತೋಲೆಯಲ್ಲಿ ನೀಡಿದ್ದಾರೆ. ಸೊ ಇದು ಜಾರಿಗೆ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲಾ ಕಡೆ ಆಗ್ತಿರುವಂತಹ ಲಂಚ ಆಗಿರ್ಬೋದು, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಸೊ ಈ ರೀತಿ ಯಾವುದೇ ಒಂದು ಕೇಸ್ಗಳು ನಡೆಯೋದಿಲ್ಲ ಅಂತ ನಮ್ಮ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಇವಾಗ ಈ ರೀತಿ ಮಾಡಿದಾಗ ಪೊಲೀಸ್ ಅಲ್ವಾ ಅಂತ ಎಷ್ಟೊಂದ್ ಜನ ಎದುರ್ಕೊಳ್ತಾರೆ. ಸೊ ಎದುರು ಅವಶ್ಯಕತೆ ಏನಿಲ್ಲ. ಯಾಕೆ ಅಂತಂದ್ರೆ ಯಾರಿಗೆ ಆದ್ರೂ ರೆಸ್ಪೆಕ್ಟ್ ಕೊಡುವಂತದ್ದು ಪೊಲೀಸರ ಕರ್ತವ್ಯ ಕೂಡ, ವ್ಯಕ್ತಿಗಳ ಕರ್ತವ್ಯನೂ ಕೂಡ. ಪೊಲೀಸವ್ರಿಗೂ ರೆಸ್ಪೆಕ್ಟ್ ಕೊಡಬೇಕು, ಪೊಲೀಸವರು ಅವ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಬೇಕು. ಮೈ ಮೇಲೆ ಕಾಕಿ ಇದೆ ಅಂತ ಹೇಗ್ ಬೇಕು ಹಾಗೆ ಆಡೋ ಹಾಗಿಲ್ಲ ಅಂತ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಸೊ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.